ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರೇ, ನೀವು ಜನರಿಗಿಂತ ತುಂಬಾ ಈ ಭಿನ್ನ ಅಂತಲೇ ಹೇಳಬಹುದು. ನೀವು ಯೋಚಿಸುವ ರೀತಿ ಇರಬಹುದು, ನೀವು ಬದುಕುವ ರೀತಿ ಎಲ್ಲವೂ ಕೂಡ ವಿಚಿತ್ರ ಮತ್ತು ವಿಶಿಷ್ಟ. ಈ ಕುಂಭರಾಶಿಯವರೇ, ನಿಮಗೆ ಸ್ನೇಹಿತರು ಹೆಚ್ಚು, ಆದರೆ ನಿಜವಾದ ಆಪ್ತರು ಕಡಿಮೆ. ಎಲ್ಲರ ನಡುವೆ ಇದ್ದರೂ ಕೂಡ ಒಂಟಿತನ ಅನ್ನೋದು ಅನುಭವಿಸುವವರು ನೀವು. ಈ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳು ಕುಂಭರಾಶಿಯವರ ಪಾಲಿಗೆ ಸ್ನೇಹಿತರು ಅಗ್ನಿ ಪರೀಕ್ಷೆಯ ಸಮಯ ಎಂದರೂ ಕೂಡ ತಪ್ಪಾಗಲಾರದು. ಯಾಕೆಂದರೆ ನೀವು ಈಗ ಈ ಸಾಡೆ ಸಾತಿಯ ಅತ್ಯಂತ ಪ್ರಭಾವಶಾಲಿ ಹಂತದಲ್ಲಿ ಇದ್ದೀರಾ. ಈ ಶನಿ ಭಗವಾನರು ನಿಮ್ಮ ಜನ್ಮ ರಾಶಿಯ ಮೇಲೆಯೇ ಅಥವಾ ಈ ಅಕ್ಕಪಕ್ಕದಲ್ಲಿ ಸಂಚರಿಸುತ್ತಾ ನಿಮ್ಮನ್ನು ತಿದ್ದಿ ತೀಡುತ್ತಿದ್ದಾರೆ. ಅದರಲ್ಲೂ ಈ ಜನವರಿ ತಿಂಗಳು ನಿಮಗೆ ಕೇವಲ ಕಷ್ಟಗಳನ್ನು ಕೊಡುವುದಿಲ್ಲ, ಬದಲಾಗಿ ಬದುಕಿನ ಸತ್ಯವನ್ನು ತಿಳಿಸುತ್ತೆ. ಯಾರು ನಿಮ್ಮವರು, ಯಾರು ನಾಟಕ ಆಡುವವರು, ಹಣ ಮುಖ್ಯವೋ ಅಥವಾ ಸಂಬಂಧ ಮುಖ್ಯವೋ ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಈ ತಿಂಗಳು ನಿಮಗೆ ಎದುರಾಗುವ ಆರ್ಥಿಕ ಮುಗ್ಗಟ್ಟುಗಳು ಏನು, ಅನಾರೋಗ್ಯದ ಸಮಸ್ಯೆಗಳೇನು, ಅನಾರೋಗ್ಯದಿಂದ ಬಾಧಿಸಬಹುದಾ ಅಥವಾ ಈ ಶನಿಯ ಕೃಪೆಯಿಂದ ಉನ್ನತ ಸ್ಥಾನಮಾನ ಸಿಗಲಿದೆ, ನೋಡೋಣ ಸಂಪೂರ್ಣವಾಗಿ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರಾದ ನಿಮ್ಮ ಸಹಜ ಗುಣ ಮಾನವೀಯತೆ ಮತ್ತು ಅಸಹಜ ಗುಣವಾದ ಅನಿರೀಕ್ಷಿತ ವರ್ತನೆ ಹೇಗೆ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೆ ವಾಸ್ತವಿಕವಾಗಿ ವಿಶ್ಲೇಷಣೆ ಮಾಡಬಹುದು. ಅಂದರೆ ನೀವು ಈ ವಿಡಿಯೋ ನಾನು ಮತ್ತೊಂದು ಸಲ ಹೇಳ್ತೇನೆ, ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ಈ ಸಾಡೆ ಸಾತಿ ಅಂದರೆ ಈ ಜನವರಿ ತಿಂಗಳಲ್ಲಿ ಸಾಡೆ ಸಾತಿಯ ಒಂದು ಪ್ರಭಾವ ತಗ್ಗಿ ನಿಮಗೆ ಮನಃಶಾಂತಿ ಸಿಗಲು ಈ ಶನಿ ಭಗವಾನರು ಮತ್ತು ನಿಯಂತ್ರಿಸುವ ಹನುಮಂತನನ್ನು ನೆನೆಯುತ್ತಾ ಎಲ್ಲರೂ ಕೂಡ ನೀವು ದೇವಾಲಯಗಳಿಗೆ ಆದಷ್ಟು ಭೇಟಿ ನೀಡಬೇಕು. ನಂತರ ಕುಂಭರಾಶಿಯವರು ಭವಿಷ್ಯದ ಬಗ್ಗೆ ಹೆಚ್ಚು ಯೋಚನೆ ಅನ್ನೋದು ಮಾಡ್ತಾರೆ. ನಿಮ್ಮ ರಾಶ್ಯಾಧಿಪತಿ ಶನಿ ಭಗವಾನರು ಆಗಿರುವುದರಿಂದ ನೀವು ನ್ಯಾಯ ನಿಷ್ಠರು ಮತ್ತು ಸಹಜ ಗುಣ ಎಂದರೆ ಪರೋಪಕಾರ. ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ನೀವು ನಿಮ್ಮ ಸ್ವಂತ ಕೆಲಸವನ್ನೇ ಬಿಟ್ಟು ಹೋಗ್ತೀರ.
ಈ ಸಮಾಜ ಸುಧಾರಣೆಯ ಬಗ್ಗೆ ಸದಾ ಚಿಂತಿಸುತ್ತೀರಿ. ಆದರೆ ನಿಮ್ಮ ಈ ಗುಣ ಎಂದರೆ ಈ ಜಡ್ಡುತನ ಅಥವಾ ಸೋಮಾರಿತನ. ಕೆಲವೊಮ್ಮೆ ನೀವು ಎಷ್ಟು ಚಟುವಟಿಕೆಯಿಂದ ಇರುತ್ತೀರಿ ಎಂದರೆ ಯಾರೂ ನಿಮ್ಮನ್ನು ಹಿಡಿಯಲು ಸಾಧ್ಯವಿಲ್ಲ. ಆದರೆ ಒಮ್ಮೆ ಬೇಜಾರಾದರೆ ಹಾಸಿಗೆಯಿಂದ ಏಳುವುದೇ ಇಲ್ಲ. ಈ ಜನವರಿ ತಿಂಗಳಲ್ಲಿ ನಿಮ್ಮ ಈ ಸೋಮಾರಿತನವೇ ನಿಮಗೆ ಶತ್ರುವಾಗಬಹುದು. ಈ ಗ್ರಹಗಳ ಸ್ಥಿತಿಯನ್ನು ನೋಡುವುದಾದರೆ ಸಾಡೆ ಸಾತಿ ನಡೆಯುತ್ತಿರುವುದರಿಂದ ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಿ. ಸಣ್ಣ ತಪ್ಪು ಕೂಡ ನೀವು ದೊಡ್ಡ ಶಿಕ್ಷೆಯನ್ನು ನೀಡಬಹುದು. ಆದರೆ ಇಲ್ಲಿ ನೆನಪಿಡಿ, ಕುಂಭರಾಶಿಯವರಿಗೆ ಶನಿ ಕೆಟ್ಟವನಲ್ಲ. ಅವನು ನಿಮ್ಮ ತಂದೆಯ ಸ್ಥಾನದಲ್ಲಿದ್ದು ಪಾಠ ಅನ್ನೋದು ಕಲಿಸುತ್ತಾನೆ ಅಷ್ಟೇ. ಜನವರಿಯಲ್ಲಿ ಗುರುಬಲ ನಿಮಗೆ ಸಾಧಾರಣವಾಗಿರುತ್ತೆ. ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ಕಾಪಾಡುತ್ತೆ. ಈಗ ನಿಮ್ಮ ವೃತ್ತಿ ಜೀವನ ಮತ್ತು ಈ ಉದ್ಯೋಗದ ಬಗ್ಗೆ ನಾವು ನೋಡೋದಾದರೆ, ಕುಂಭರಾಶಿಯ ಉದ್ಯೋಗಸ್ಥರಿಗೆ ಜನವರಿ ತಿಂಗಳು ಒತ್ತಡದ ಜೊತೆಗೆ ಅವಕಾಶ ಇರುವ ತಿಂಗಳು. ನೀವು ಮಾಡುತ್ತಿರುವ ಕೆಲಸದಲ್ಲಿ ಮೇಲಾಧಿಕಾರಿಗಳಿಂದ ಟೀಕೆಗಳು ಅನ್ನೋದು ಬರುತ್ತವೆ. ನೀವು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎನ್ನುವ ಮಾತುಗಳು ನಿಮ್ಮ ಕಿವಿಗೆ ಬೀಳಬಹುದು. ಇದು ನಿಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ನೀಡುತ್ತೆ. ಆದರೆ ಕೋಪಗೊಂಡು ರಾಜೀನಾಮೆ ಕೊಡುವ ನಿರ್ಧಾರ ಮಾಡಬೇಡಿ. ಯಾಕೆ ಅಂದರೆ ಈಗ ಕೆಲಸ ಬಿಟ್ಟರೆ ಇನ್ನೊಂದು ಕೆಲಸ ಸಿಗುವುದು ಕಷ್ಟವಾಗುತ್ತೆ. ಈ I T, ಸಂಶೋಧನೆ ಅಥವಾ ಸಮಾಜ ಸೇವೆಗೆ ಸಂಬಂಧಿಸಿದ ಈ ಕೆಲಸ ಮಾಡುವವರಿಗೆ ಈ ತಿಂಗಳು ಉತ್ತಮವಾಗಿದೆ. ಸರಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರು ಜನವರಿ ತಿಂಗಳಲ್ಲಿ ಸ್ವಲ್ಪ ನಿರಾಶೆ ಅನ್ನೋದು ಅನುಭವಿಸಬಹುದು. ಫಲಿತಾಂಶಗಳು ತಡವಾಗುತ್ತೆ ಅಥವಾ ಅಂದುಕೊಂಡ ಜಾಗಕ್ಕೆ ವರ್ಗಾವಣೆ ಅನ್ನೋದು ಸಿಗುತ್ತೆ. ತಾಳ್ಮೆ ಕಳೆದುಕೊಳ್ಳಬೇಡಿ, ಇದು ಕೇವಲ ಗ್ರಹಗಳ ಆಟ. ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ಟೆಕ್ನಾಲಜಿ, ಎಲೆಕ್ಟ್ರಾನಿಕ್ ಮತ್ತು ಈ ಆನ್ಲೈನ್ ಬಿಸ್ನೆಸ್ ಮಾಡುವವರಿಗೆ ಮಿಶ್ರ ಫಲ. ಲಾಭ ಅನ್ನೋದು ಸಿಗುತ್ತೆ. ಆದರೆ ಬಂದ ಲಾಭವನ್ನು ಮರು ಹೂಡಿಕೆ ಮಾಡಬೇಕಾಗುತ್ತೆ ಅಥವಾ ಸಾಲದ ಬಡ್ಡಿ ಕಟ್ಟಲು ಖರ್ಚಾಗಬಹುದು. ಈ ಹೊಸ ಹೊಸ ಬ್ರಾಂಚ್ ತೆರೆಯಲು ಅಥವಾ ಈ ದೊಡ್ಡ ಮಟ್ಟದ ರಿಸ್ಕನ್ನು ತೆಗೆದುಕೊಳ್ಳಲು ಜನವರಿ ತಿಂಗಳು ಸೂಕ್ತವಲ್ಲ. ನಿಮ್ಮ ಹಳೆಯ ಗ್ರಾಹಕರನ್ನು ಉಳಿಸಿಕೊಳ್ಳುವುದರ ಕಡೆಗೆ ಆದಷ್ಟು ಹೆಚ್ಚಾಗಿ ಗಮನ ಕೊಡಿ. ಈ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಕುಂಭರಾಶಿಯವರು ಬಹಳ ಎಚ್ಚರವಾಗಿರಬೇಕು. ದೊಡ್ಡ ಮೊತ್ತದ ಹಣವನ್ನು ಕಳೆದುಕೊಳ್ಳುವ ಯೋಗವಿದೆ. ಆದ್ದರಿಂದ ತಜ್ಞರ ಸಲಹೆ ಇಲ್ಲದೆ ಈ ಟ್ರೇಡಿಂಗ್ ಮಾಡಬೇಡಿ. ನಿರುದ್ಯೋಗಿಗಳ ಪಾಡು ಈ ತಿಂಗಳು ಸ್ವಲ್ಪ ಕಷ್ಟ ಅನ್ನಿಸಬಹುದು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅರ್ಹತೆಗೆ ತಕ್ಕ ಕೆಲಸ ಸಿಗುತ್ತಿಲ್ಲ ಎಂದು ನೀವು ಕೊರಗುತ್ತೀರಿ. ಆದರೆ ಈ ಜನವರಿ ತಿಂಗಳ ಅಂತ್ಯದಲ್ಲಿ ನಿಮ್ಮ ಸ್ನೇಹಿತರ ಅಥವಾ ಹಳೆಯ ಪರಿಚಯಸ್ಥರ ಮೂಲಕ ಒಂದು ಸಣ್ಣ ಅವಕಾಶ ಸಿಗುತ್ತೆ.
ಅದನ್ನು ನೀವು ಯಾವತ್ತೂ ಕೂಡ ಕಡೆಗಣಿಸಬಾರ್ದು. ಸಣ್ಣ ಕೆಲಸದಿಂದಲೇ ದೊಡ್ಡ ಸಾಧನೆ ಮಾಡಲು ಸಾಧ್ಯ. ಹಣಕಾಸಿನ ವಿಚಾರದಲ್ಲಿ ಈ ರಾಶಿಯವರು ಜನವರಿ ತಿಂಗಳಲ್ಲಿ ಹಗ್ಗದ ಮೇಲಿನ ನಡಿಗೆಯನ್ನು ಅನುಭವಿಸುತ್ತೀರಾ. ಆರ್ಥಿಕ ಮುಗ್ಗಟ್ಟು ನಿಮ್ಮನ್ನು ಬಾಧಿಸಬಹುದು. ಮನೆಯ ಬಾಡಿಗೆ, ಮಕ್ಕಳ ಈ ಫೀಸ್ ಅಥವಾ ಈ ಆಸ್ಪತ್ರೆ ಖರ್ಚುಗಳು ಒಟ್ಟಿಗೆ ಬಂದು ನಿಮ್ಮ ಜೇಬನ್ನು ಖಾಲಿ ಮಾಡಬಹುದು. ಸಾಲಬಾಧೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಸಾಲಗಾರರು ಫೋನ್ ಮಾಡಿ ಪೀಡಿಸಬಹುದು. ಇಂತಹ ಸಮಯದಲ್ಲಿ ನೀವು ಧೈರ್ಯಗೆಡಬಾರದು. ಅನಗತ್ಯ ಖರ್ಚುಗಳನ್ನು ಅಂದರೆ ಹೋಟೆಲ್ ಊಟ, ಈ ಸಿನಿಮಾ ಅಥವಾ ಈ ಬಟ್ಟೆ ಬರೆ ಖರೀದಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಕೊಟ್ಟ ಸಾಲ ವಾಪಸ್ ಬರುವ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ಸದ್ಯಕ್ಕೆ ನಿಮ್ಮ ಬಳಿ ಇರುವ ಹಣವನ್ನು ಉಳಿಸಿಕೊಳ್ಳುವುದೇ ದೊಡ್ಡ ಸಾಧನೆ. ಗೃಹಿಣಿಯರಿಗೆ ಈ ತಿಂಗಳು ಹಣಕಾಸಿನ ಹೊಂದಾಣಿಕೆ ಮಾಡುವುದು ಸವಾಲಾಗಬಹುದು. ಗಂಡನ ಆದಾಯದಲ್ಲಿ ಇಳಿಕೆಯಾಗಬಹುದು ಅಥವಾ ಈ ವ್ಯಾಪಾರದಲ್ಲಿ ನಷ್ಟವಾಗಬಹುದು. ಆಗ ನೀವು ಮನೆಯನ್ನು ನಿಭಾಯಿಸಬೇಕಾಗುತ್ತೆ. ಈ ಕುಟುಂಬ ಜೀವನದಲ್ಲಿ ಕುಂಭರಾಶಿಯವರು ಶಾಂತಿಯನ್ನು ಕಾಪಾಡಿಕೊಳ್ಳಲು ಮೌನವಾಗಿರುವುದು ಒಳ್ಳೆಯದು. ನಿಮ್ಮ ನೇರ ಮಾತುಗಳು ಮನೆಯವರ ಮನಸ್ಸನ್ನು ನೋಯಿಸಬಹುದು. ಜನವರಿ ತಿಂಗಳಲ್ಲಿ ತಂದೆಯ ಆರೋಗ್ಯ ಅಥವಾ ಈ ತಂದೆಗೆ ಸಮಾನರಾದವರ ಆರೋಗ್ಯ ಹದಗೆಡುತ್ತೆ. ಆಸ್ಪತ್ರೆಯ ಅಲೆದಾಟ ಇರುತ್ತೆ. ಗಂಡ ಹೆಂಡತಿಯ ನಡುವೆ ಈ ಶೀತಲ ಸಮರ ನಡೆಯಬಹುದು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳದೆ ಜಗಳವಾಡುವ ಸಾಧ್ಯತೆ ಕೂಡ ಇದೆ. ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎನ್ನುವ ಭಾವನೆ ನಿಮಗೆ ಬರಬಹುದು. ಆದರೆ ಇದು ಸಾಡೆಸಾತಿಯ ಪ್ರಭಾವ. ಎಲ್ಲವೂ ಸರಿಯಾಗುತ್ತೆ. ತಾಳ್ಮೆ ಇರಲಿ. ಜಮೀನು ತಂಟೆ ತಾಪತ್ರಯಗಳಲ್ಲಿ ನಿಮ್ಮ ಸಂಬಂಧಿಕರೇ ನಿಮ್ಮ ವಿರುದ್ಧ ಸಾಕ್ಷಿ ಅನ್ನೋದು ಹೇಳ್ತಾರೆ. ಕೋರ್ಟ್ ವಿಚಾರಗಳಲ್ಲಿ ಹಿನ್ನಡೆಯಾಗುವ ಸಾಧ್ಯತೆ ಕೂಡ ಇದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಈ ರಾಶಿಯವರು ಸ್ವಲ್ಪ ಗೊಂದಲದಲ್ಲಿ ಇರ್ತಾರೆ. ಸ್ನೇಹವನ್ನು ಪ್ರೀತಿ ಎಂದು ತಿಳಿದುಕೊಳ್ಳುವ ಅಥವಾ ಪ್ರೀತಿಯನ್ನು ಕೇವಲ ಸ್ನೇಹ ಎಂದು ಭಾವಿಸುವ ಗೊಂದಲ ನಿಮ್ಮಲ್ಲಿ ಇದೆ. ಈ ತಿಂಗಳು ಅಂದರೆ ಲವ್ ಪ್ರಪೋಸ್ ಮಾಡಲು ಹೋಗಬೇಡಿ, ತಿರಸ್ಕಾರ ಎದುರಾಗಬಹುದು. ಈಗಾಗಲೇ ಪ್ರೀತಿಯಲ್ಲಿ ಇರುವವರು ನಿಮ್ಮ ಸಂಗಾತಿಯ ಜೊತೆ ಪ್ರಾಮಾಣಿಕವಾಗಿ ಇರಿ, ಮುಚ್ಚುಮರೆ ಬೇಡ. ಅವಿವಾಹಿತರಿಗೆ ಮದುವೆ ಮಾತುಕತೆಗಳು ನಡೆಯಬಹುದು. ಕೊನೆಯ ನಿರ್ಧಾರಕ್ಕೆ ಬರಲು ವಿಳಂಬವಾಗಬಹುದು. ಈ ಸಂತಾನ ಭಾಗ್ಯದ ನಿರೀಕ್ಷೆಯಲ್ಲಿ ಇರುವವರಿಗೆ ಜನವರಿ ತಿಂಗಳು ಸಾಧಾರಣವಾಗಿದೆ. ದೇವರ ಪ್ರಾರ್ಥನೆ ಮತ್ತು ವೈದ್ಯಕೀಯ ಚಿಕಿತ್ಸೆಯನ್ನು ಮುಂದುವರಿಸಿ. ವಿದ್ಯಾರ್ಥಿಗಳೇ, ನಿಮ್ಮ ಮನಸ್ಸು ಚಂಚಲವಾಗಿರುತ್ತೆ. ಮೊದಲು ಕುಳಿತರೆ ನಿದ್ರೆ ಬರುತ್ತೆ, ಆದರೆ ಈ ಬೇರೆ ಬೇರೆ ಆಲೋಚನೆಗಳು ಅನ್ನೋದು ಬರ್ತಾ ಇರುತ್ತೆ. ಇದು ಶನಿಯ ಪ್ರಭಾವ. ನೀವು ಬಲವಂತವಾಗಿ ಆದರೂ ಓದಲೇಬೇಕು. ಈ ಟೆಕ್ನಿಕಲ್ ಕೋರ್ಸು, ಕಂಪ್ಯೂಟರ್ ಅಥವಾ ಏನೋ ಒಂದು ಕಲಿಯುವ ಒಂದು ವಿದ್ಯಾರ್ಥಿಗಳಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ವಿದೇಶ ವಿದ್ಯಾಭ್ಯಾಸದ ಕನಸು ಕಾಣುತ್ತಿರುವವರು ಆರ್ಥಿಕ ಸಮಸ್ಯೆಯಿಂದಾಗಿ ಸ್ವಲ್ಪ ದಿನ ಆ ಕನಸನ್ನು ಮುಂದೂಡಬೇಕಾಗಬಹುದು. ವಿಶಿಷ್ಟ ಅಂದರೆ ಈ ಕಲಿಯುವ ಯೋಗ ಅನ್ನೋದು. ಬಹುಶಃ ಆನ್ಲೈನ್ ಮೂಲಕ ಹೊಸ ಕೋರ್ಸನ್ನು ನೀವು ತೆಗೆದುಕೊಳ್ಳಬಹುದು. ಆರೋಗ್ಯದ ವಿಚಾರದಲ್ಲಿ ಈ ರಾಶಿಯವರು ನಿರ್ಲಕ್ಷ್ಯ ಮಾಡಲೇಬಾರದು. ನಿಮ್ಮ ಕಾಲಿನ ಸಮಸ್ಯೆ ಆದರೆ ಮಂಡಿ ಚಿಪ್ಪು ಸಮೇತ ಈ ಪಾದದ ನೋವು ಅಥವಾ ನರಗಳ ದೌರ್ಬಲ್ಯ ಕಾಡಬಹುದು. ಶನಿ ವಾಯುತತ್ವವಾಗಿರೋದ್ರಿಂದ ಈ ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣದ ಸಮಸ್ಯೆ ಹೆಚ್ಚಾಗಬಹುದು. ನೀರನ್ನು ಜಾಸ್ತಿ ಕುಡೀರಿ ಮತ್ತು ಮಾನಸಿಕ ಒತ್ತಡದಿಂದ ನಿದ್ರೆ ಬಾರದೆ ಇರಬಹುದು. ಈ ರಾತ್ರಿ ವೇಳೆ ಮೊಬೈಲ್ ನೋಡುವುದನ್ನು ಕಡಿಮೆ ಮಾಡಿ, ಧ್ಯಾನ ಮಾಡಿ. ವಯೋವೃದ್ಧರು ಈ ಬಾತ್ರೂಮ್ನಲ್ಲಿ ಅಥವಾ ಈ ಮೆಟ್ಟಿಲು ಹತ್ತುವಾಗ ಜಾಗ್ರತೆ ವಹಿಸಿ. ಯಾಕೆಂದರೆ ಅತಿ ಮುಖ್ಯವಾದ ಭಾಗ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ಎದುರಿಸಬೇಕಾದ ಈ ಭಯಾನಕ ಸವಾಲುಗಳು, ಕೈ ಕಾಲುಗಳು ಅನ್ನೋದು ಅತಿ ಮುಖ್ಯವಾದ ಭಾಗ ಅಲ್ವಾ? ಹಾಗಾಗಿ ಮತ್ತು ಈ ಮಾನಸಿಕ ಖಿನ್ನತೆ, ಹೌದು, ನೀವು ಮಾಡದ ತಪ್ಪಿಗೆ ನಿಮ್ಮ ಮೇಲೆ ಆರೋಪಗಳು ಅನ್ನೋದು ಬರುತ್ತೆ. ಸಮಾಜದಲ್ಲಿ ನಿಮ್ಮ ಹೆಸರನ್ನು ಕೆಡಿಸಲು ಕೆಲವರು ಸಂಚು ಮಾಡಬಹುದು. ಕಚೇರಿಯಲ್ಲಿ ಹಣಕಾಸಿನ ಅವ್ಯವಹಾರ ಆರೋಪ ಅಥವಾ ಈ ವೈಯಕ್ತಿಕ ಜೀವನದಲ್ಲಿ ಚಾರಿತ್ರ್ಯದ ಬಗ್ಗೆ ಕೆಟ್ಟ ಮಾತುಗಳನ್ನು ಕೇಳಿ ಬರಬಹುದು. ಇದರಿಂದ ನೀವು ಮಾನಸಿಕವಾಗಿ ಕುಗ್ಗಿ ಹೋಗಬಹುದು, ಖಿನ್ನತೆಗೆ ಜಾರಬಹುದು. ನಾನು ಇಷ್ಟೆಲ್ಲ ಒಳ್ಳೆಯದು ಮಾಡಿದರೂ ನನಗೆ ಯಾಕೆ ಹೀಗೆ ಅಂತ ನೀವು ದೇವರನ್ನು ಪ್ರಶ್ನಿಸಬಹುದು. ಆದರೆ ಇದು ಶನಿ ಮಹಾತ್ಮ ನಿಮ್ಮನ್ನು ಪರೀಕ್ಷಿಸುತ್ತಿರುವ ರೀತಿ. ನೀವು ಸತ್ಯದ ಈ ದಾರಿಯಲ್ಲಿದ್ದರೆ ಯಾರು ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಈ ಅಪವಾದಗಳು ತಾತ್ಕಾಲಿಕ. ಕೊನೆಯಲ್ಲಿ ಸದ್ಯಕ್ಕೆ ಜಯ ಅನ್ನೋದು ಸಿಗುತ್ತೆ. ಧೈರ್ಯ ನೀವು ಗೆಡಬಾರ್ದು. ಹಾಗಾದರೆ ಈ ಸಾಡೆ ಸಾತಿಯ ಕಷ್ಟಗಳಿಗೆ, ಅಪವಾದಗಳಿಗೆ ಮತ್ತು ಆರೋಗ್ಯದ ಸಮಸ್ಯೆಗೆ ಪರಿಹಾರವೇನು? ಈ ಕುಂಭರಾಶಿಯವರಿಗೆ ಅತ್ಯಂತ ಪರಿಣಾಮಕಾರಿ ಪರಿಹಾರಗಳನ್ನು ಹೇಳ್ಬಹುದು. ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯ ದೀಪ ಹಚ್ಚಿ ಕಡ್ಡಾಯ ಮತ್ತು ಸಾಧ್ಯವಾದಷ್ಟು ಕಪ್ಪು ಎಳ್ಳನ್ನು ನೀವು ದಾನವನ್ನಾಗಿ ಕೊಡಿ. ಮತ್ತು ಈ ಅಥವಾ ಈ ಕಪ್ಪು ಬಟ್ಟೆ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿ. ಇದು ಶನಿಯ ಕೋಪವನ್ನು ಕಡಿಮೆ ಮಾಡುತ್ತೆ. ಶನಿಯನ್ನು ನಿಯಂತ್ರಿಸುವ ಏಕೈಕ ಶಕ್ತಿ ಹನುಮಂತ. ಪ್ರತಿದಿನ ಅಥವಾ ಕನಿಷ್ಠ ಶನಿವಾರದಂದು ಹನುಮಾನ್ ಚಾಲೀಸವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಿಸಿ. ಇದು ನಿಮಗೆ ಮಾನಸಿಕ ಧೈರ್ಯವನ್ನು ತುಂಬುತ್ತೆ. ನಿಮ್ಮ ಮನೆಯ ಬಳಿ ಅಥವಾ ದೇವಸ್ಥಾನದಲ್ಲಿ ಈ ಕಸ ಗುಡಿಸುವುದು, ಸ್ವಚ್ಛತೆ ಮಾಡುವುದು ಮಾಡಿ. ಶನಿ ದೇವರಿಗೆ ಅಹಂಕಾರ ಇಲ್ಲದವರು ಇಷ್ಟ. ಶ್ರಮದಾನ ಮಾಡುವುದರಿಂದ ನಿಮ್ಮ ಕರ್ಮಗಳು ಕಳೆಯುತ್ತವೆ. ಕಾಗೆಯನ್ನು ಇಡುವುದು ಅಥವಾ ಈ ನಾಯಿಗಳಿಗೆ ಬಿಸ್ಕೆಟನ್ನು, ಈ ರೊಟ್ಟಿಯನ್ನು ಹಾಕುವುದು ಶನಿ ದೋಷಕ್ಕೆ ಅತ್ಯುತ್ತಮ ಪರಿಹಾರ. ಇಪ್ಪತ್ತಾರು ಜನವರಿ ತಿಂಗಳು ಕುಂಭರಾಶಿಯವರಿಗೆ ಸುಲಭದ ದಾರಿಯಲ್ಲ, ಅದು ಸ್ವಲ್ಪ ಮುಳ್ಳಿನ ಹಾದಿ. ಆದರೆ ಆ ಮುಳ್ಳಿನ ಹಾದಿಯಲ್ಲೇ ನೀವು ಗಮ್ಯವನ್ನು ಸೇರಬೇಕು.
ನಿಮ್ಮ ಮೇಲೆ ನಂಬಿಕೆ ಇಡಿ, ಆ ಶನಿ ಮಹಾತ್ಮನ ಮೇಲೆ ಭಾರವನ್ನು ಹಾಕಿ ಮುನ್ನಡೆಯಿರಿ. ಕತ್ತಲು ಸರಿದು ಬೆಳಕು ಬಂದೇ ಬರುತ್ತೆ. ನಿಮ್ಮ ಜೀವನದಲ್ಲಿ ಈ ಒಳಿತು ಅನ್ನೋದು ಹಾಗೇ ಆಗುತ್ತೆ. ಆದಷ್ಟು ತಾಳ್ಮೆಯಿಂದ, ಸೌಮ್ಯದಿಂದ ನೀವು ಮುನ್ನಡಿಬೇಕಾಗುತ್ತೆ. ಈ ಕೋಪ ಅನ್ನೋದು ಬದಿಗಿಟ್ಟು ನೀವು ಹೋದಾಗ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದ್ವಿಗುಣ ಲಾಭ, ಯಶಸ್ಸು ಅನ್ನೋದು, ಪ್ರಗತಿ ಅನ್ನೋದು ಕಾಣ್ತೀರ. ಆದಷ್ಟು ನೀವು ಈ ಹಸುಗಳಿಗೆ, ನಾಯಿಗಳಿಗೆ ಮತ್ತು ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರ, ನೀರು ಇಡೋದ್ರಿಂದ ತುಂಬಾ ಶನಿ ಭಗವಾನರ ಪಾತ್ರಕ್ಕೆ ಹತ್ತಿರರಾಗ್ತೀರ. ನಂತರ ತುಂಬಾ ನಿಮಗೆ ಗೊತ್ತೇ ಇರುತ್ತೆ ಯಾರು ನಿರ್ಗತಿಕರು ಅಂತ. ಅವರನ್ನು ನೋಡಿ ನೀವು ಏನು ಒಂದು ಹೊತ್ತಿನ ಊಟನೋ ಅಥವಾ ಬಟ್ಟೆನೋ ಏನೋ ಒಂದು ಕೊಡಿಸೋದ್ರಿಂದ ಅವರು ಖುಷಿ ಆಗ್ತಾರೆ, ನಿಮಗೂ ಆಶೀರ್ವದಿಸುತ್ತಾರೆ. ಇದನ್ನು ನೋಡಿ ಶನಿ ಭಗವಾನರಿಗೂ ಕೂಡ ನೀವು ತುಂಬ ಹತ್ತಿರದವರು ಆಗ್ತೀರ. ಹಾಗಾಗಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ತೊಲಗಿ ಹೋಗುತ್ತೆ. ನಂತರ ನೀವು ಈ ಹಸುವಿಗೆ ಈ ಬುಧವಾರದಂದು ಈ ಹುಲ್ಲನ್ನು ಕೊಡಿ ಮತ್ತು ಈ ಹೆಸರು ಕಾಳನ್ನು ತಿನ್ನಿಸುವುದರಿಂದ ನಿಮಗೆ ಈ ಬುಧ ಗ್ರಹದ ಅನುಗ್ರಹನೂ ಸಿಗುತ್ತೆ. ಮತ್ತು ನೀವು ಅಷ್ಟಲಕ್ಷ್ಮಿಯರ ಈ ಮನೆಯಲ್ಲಿ ತಾಂಡವ ಕೂಡ ಆಗುತ್ತೆ. ಯಾಕೆ ಅಂದರೆ ಮನೆಯಲ್ಲಿ ಧನ, ಧಾನ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಇದ್ದಾಗ ನಿಮಗೆ ಜೀವನವು ಬೇಕು ಅನಿಸುತ್ತೆ. ಮತ್ತು ಇಷ್ಟು ವರ್ಷಗಳಿಂದ ಹಾಕಿದ ಕಣ್ಣೀರಿಗೆ ಒಂದು ಬೆಲೆ ಅನ್ನೋದು ಸಿಗ್ತಾ ಹೋಗುತ್ತೆ. ಆದಷ್ಟು ನಿಮ್ಮ ಕೈಲಿ ಏನು ಸಹಾಯ ಮಾಡಲಿಕ್ಕಾಗುತ್ತೋ ಅದನ್ನು ನೀವು ಮಾಡಿ. ಇನ್ನೊಬ್ಬರಿಗೆ ಕೆಡುಕನ್ನು ಮಾತ್ರ ನೀವು ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದು. ಇನ್ನಷ್ಟು ಪಾಪಗಳಿಗೆ ಗುರಿಯಾಗಿ ಬಿಡ್ತೀರ. ಅದರಲ್ಲೂ ಈ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಕೈಲಿ ಏನು ಸಹಾಯ ಮಾಡಲಿಕ್ಕಾಗುತ್ತೆ ಅದನ್ನು ನೀವು ಮಾಡಿ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.